ಧಾರವಾಡ ಲೋಕಸಭಾ ಟಿಪ್ಪು ಸುಲ್ತಾನ್ ಪಕ್ಷದಿಂದ ಶೌಕತ್ ಅಲಿ ಬಂಕಾಪುರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ನಮ್ಮ ಧಾರವಾಡ ಜಿಲ್ಲೆಗೆ ಈವರೆಗೂ ಯೋಜನೆ ಮಾಡಿ ಹಿಂದೂ ಮುಸ್ಲಿಂ ಬಿಟ್ಟು ಇದು ನಮ್ಮ ದೇಶ, ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಈ ತೋಟಕ್ಕೆ ನಾವೆಲ್ಲರೂ ಸೇರಿ ನೀರು ಗೊಬ್ಬರ ಹಾಕಿ ಹಸಿರಾಗಿಸೋಣ. ಟಿಪ್ಪು ಸುಲ್ತಾನ್ ಪಕ್ಷಕ್ಕೆ ಬೆಂಬಲ ಕೊಡಿ, ನಾನು ಬದಲಾವಣೆ ಮಾಡ್ತೀನಿ ಎಂದು ಧಾರವಾಡ ಲೋಕಸಭಾ ಅಭ್ಯರ್ಥಿಯಾದ ಶೌಕತ್ ಅಲಿ ಬಂಕಾಪುರ್ ಹೇಳಿಕೆ ನೀಡುತ್ತಾ ಜನರಿಗೆ ಹಾಗೂ ಎಲ್ಲ ಸ್ನೇಹಿತರು ಟಿಪ್ಪು ಸುಲ್ತಾನ್ ಕಮಿಟಿಯವರು ಎಲ್ಲರೂ ಸೇರಿ ಶೌಕತ್ ಅಲಿ ಅವರ ಪ್ರಚಾರ ಮಾಡಿ ಅವರನ್ನ ಗೆಲ್ಲಿಸಿ ತರಬೇಕಾಗಿ ವಿನಂತಿ ತಿಳಿಸಿದರು. ಧಾರವಾಡ ಲೋಕಸಭಾ ಕ್ಷೇತ್ರ ಟಿಪ್ಪು ಸುಲ್ತಾನ್ ಪಕ್ಷದಿಂದ ಶೌಕತ್ ಅಲಿ ಬಂಕಾಪುರ್ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ. ಇಂದು ನಡೆದ ಶಿಗ್ಗಾಂವ್ ಪಟ್ಟಣದಲ್ಲಿ ಪ್ರಚಾರ ನಡೆಸಲಾಗಿದೆ ಹಾಗೂ ಪ್ರತಿಯೊಂದು ಗ್ರಾಮಕ್ಕೆ ಭೇಟಿ ಕೊಟ್ಟು ಹಾಗೂ ಎಲ್ಲ ಸ್ನೇಹಿತರು ಹಾಗೂ ಟಿಪ್ಪು ಸುಲ್ತಾನ್ ಕಮಿಟಿಯವರು ಎಲ್ಲರೂ ಸೇರಿ ಶೌಕತ್ ಅಲಿ ಅವರ ಪ್ರಚಾರ ಮಾಡಿ ಅವರನ್ನ ಗೆಲ್ಲಿಸಿ ತರಬೇಕಾಗಿ ವಿನಂತಿಸಿಕೊಂಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪಕ್ಷದ ಕಾರ್ಯಕರ್ತರು ಮತಯಾಚಿಸಿದರು.
ನಿಮ್ಗೆ ಮನೆ ಇದೆ ಇಲ್ಲ, ನಿಮ್ಗೆ ಅಡ್ಡಾಡೋ ಗಾಡಿ ಇದೆ ಇಲ್ಲ, ಇವತ್ತು ಯಾರಾದ್ರೂ ಕೇಳಿದಾರ?
ಏನು ಕೊಟ್ಟಿಲ್ಲ ರೀ ಅವರು.
ಏನು ಕೊಟ್ಟಿಲ್ಲ. ಇಂಥ ಅನೇಕ ಬಡ ಜನರು ಸಾಯ್ತಾ ಇದ್ದಾರೆ. ಇವರು ದುಡಿಮೆ ದುಡಿಮೆ ಮಾಡಬೇಕಾದ್ರೆ ಇವರಲ್ಲಿ ದುಡಿಯೋಕ್ಕಾಗೋದಿಲ್ಲ. ಸಪ್ ಮಾಡಿ ಅವರನ್ನು ಸಹಾಯ ಕೊಡಿಸಿದೆ. ಈವರೆಗೂ ಒಂದೊಂದು ಚಾನಲ್ ಚೆಕ್ ಮಾಡ್ಕೊಂಡು ನೋಡಿ. ನಾನು ಈವರೆಗೂ ನನ್ನ ಮನೆ ತನಕ, ನನ್ನ ತನಕ ಯಾರು ಕೂಡ ಬಂದರು ಅವರಿಗೆ ನಾನು ದಿನ ಸಪೋರ್ಟ್ ಮಾಡದೆ ನಾವು ಒಟ್ಟೆ ಅವರನ್ನು ಬಿಡಲಿಲ್ಲ. ಅವರನ್ನು ಸಪೋರ್ಟ್ ಮಾಡಿ ಅವರು ನಮ್ಮಿಂದ ಆದಷ್ಟು ಸಹಾಯ ಮಾಡಿ ನಾವು ಕಳಿಸಿದ್ದೀವಿ.
ಶೌಕತ್ ಅಲಿ ಬಂಕಾಪುರ ಅವರಿಗೆ, ಶೌಕತ್ ಅಲಿ ಬಂಕಾಪುರ ಅವರಿಗೆ, ಟಿಪ್ಪು ಸುಲ್ತಾನ್.
ಅನ್ರಿ, ಬರೇ ತನ್ನ ಓಟಗೋಸ್ಕರ ತನ್ನ ಓಟವನ್ನು ತಗೊಂಡಾರೆ, ಹೋಗ್ಬಿಡ್ತಾರೆ ದೊಡ್ಡ ದೊಡ್ಡ ಕಾರಿನಲ್ಲಿ. ಅವ್ರಿಗೆ ಫುಲ್ ಸೆಕ್ಯೂರಿಟಿ ಇರುತ್ತೆ. ನಾವು ಮಿಡಲ್ ಕ್ಲಾಸ್ ಯಾರು ಇದ್ರೆ ನಮ್ಮನ್ನು ಹಿಂಸರಿಸ್ತಾರೆ. ನಾವೇ ಓಟ್ ಹಾಕಿ ಅವರನ್ನ ಗೆದ್ದು ತಂದಿರೋದು, ನಾವೇ ಅವರನ್ನ ಗೆಲ್ಸಿರೋದು. ನಮಗೆ ಬೆಲೆ ಇರೋದಿಲ್ಲ ಈ ಕಾಲದಲ್ಲಿ ಇಲ್ಲ. ದಯವಿಟ್ಟು ತಮ್ಮೆಲ್ಲರೂ ಜಾತಿ ಧರ್ಮ ನೋಡದೆ, ಈ ನಮ್ಮ ದೇಶ ಸರ್ವ ಜನಾಂಗದ ಶಾಂತಿಯ ತೋಟ ಇದು. ಈ ದೇಶದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಒಂದೇ ಆಗಿದ್ದೇವೆ ನಾವು. ಈ ಕೆಲ ಕಿಡಿಗೇಡಿಗಳು ತನ್ನ ಓಟಿಗೋಸ್ಕರ ತನ್ನ ಪಕ್ಷ ಊಟ ಮಾಡ್ತಾ ಇದ್ದೀರಾ ಇಲ್ಲ, ನಿಮ್ಗೆ ಮನೆ ಇದೆ ಇಲ್ಲ, ನಿಮ್ಗೆ ಅಡ್ಡಾಡೋ ಗಾಡಿ ಇದೆ ಇಲ್ಲ, ಇವತ್ತು ಯಾರಾದ್ರೂ ಕೇಳಿದಾರ?
ಗಾಡಿನೂ ಕೊಟ್ಟಿಲ್ಲ ರೀ. ಏನು ಕೊಟ್ಟಿಲ್ಲ ರೀ ಅವರು.
ಏನು ಕೊಟ್ಟಿಲ್ಲ. ಇಂಥ ಅನೇಕ ಬಡ ಜನರು ಸಾಯ್ತಾ ಇದ್ದಾರೆ. ಇವರು ದುಡಿಮೆ ದುಡಿಮೆ ಮಾಡಿ ದುಡಿಯೋಕ್ಕಾಗೋದಿಲ್ಲ. ಇಂಥವ್ರನ್ನ ನೋಡೋರು ಯಾರಾದ್ರೂ ಇದಾರಂತ ಈ ದೇಶದಲ್ಲಿ ಯಾರಾದ್ರೂ ಇದಾರ? ಇದು ಒಂದು ಉದಾಹರಣೆ. ಇಂಥ ಅನೇಕ ಜನರು ಮನೆ ಇಲ್ಲದ, ಅನೇಕ ಜನರು ಊಟ ಇಲ್ಲದ ಪರದಾಡ್ತಾ ಇದ್ದಾರೆ. ಯಾರಾದ್ರೂ ಕೇಳ್ತಾರನ್ರಿ? ಯಾರಾದ್ರೂ ನಮ್ಮ ದುಕಾನ್ ದುಕಾನ್ ನೋಡ್ತಾರನ್ರಿ? ಬರೇ ತನ್ನ ಓಟಗೋಸ್ಕರ ತನ್ನ ಓಟವನ್ನು ತಗೊಂಡಾರೆ, ಹೋಗ್ಬಿಡ್ತಾರೆ ದೊಡ್ಡ ದೊಡ್ಡ ಕಾರಿನಲ್ಲಿ. ಅವ್ರಿಗೆ ಫುಲ್ ಸೆಕ್ಯೂರಿಟಿ ಇರುತ್ತೆ. ನಾವು ಮಿಡಲ್ ಕ್ಲಾಸ್ ಯಾರು ಇದ್ರೆ ನಮ್ಮನ್ನು ಹಿಂಸರಿಸ್ತಾರೆ. ನಾವೇ ಓಟ್ ಹಾಕಿ ಅವರನ್ನು ಗೆದ್ದು ತಂದಿರೋದು, ನಾವೇ ಅವರನ್ನು ಗೆಲ್ಸಿರೋದು. ನಮಗೆ ಬೆಲೆ ಇರೋದಿಲ್ಲ ಈ ಕಾಲದಲ್ಲಿ ಇಲ್ಲ.
ದಯವಿಟ್ಟು ತಮ್ಮೆಲ್ಲರೂ ಜಾತಿ ಧರ್ಮ ನೋಡದೆ ಈ ದೇಶ ಸರ್ವಾಂಗದ ಶಾಂತಿಯ ತೋಟ. ದೇಶದಲ್ಲಿ ಹಿಂದೂ ಮುಸ್ಲಿಂ ಎಲ್ಲರೂ ಹಾಗೆ ನಾವು ಈ ಎಲ್ಲ ಕಿಡಿಗೇಡಿ.